73 year old, ಅವ್ರಿಗೆ BP sugar ಒಂದು 10 ಇಯರ್ಸಿಂದ ಇದೆ ಅಲ್ವಾ, ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಆಮೇಲೆ ಇವಾಗ ಬ್ಯಾಲೆನ್ಸ್ ತಪ್ತಾ ಇದೆ. ಸೊ ಡಾಪ್ಲರು ಮತ್ತು CT ಆ್ಯಂಜಿಯೋನಲ್ಲಿ right side artery 80 to 90% block ಇದೆ, ಲೆಫ್ಟ್ ಸೈಡು 90% ಬ್ಲಾಕ್ ಇದೆ. ಸೊ ಅದಕ್ಕೆ ಸ್ಟೆಂಟಿಂಗಿಗೆ ಅಡ್ವೈಸ್ ಮಾಡಿದ್ದಾರೆ. ಈಗ 90% ಬ್ಲಾಕ್ ಇದ್ರೂ ಸ್ವಲ್ಪನೇ ಸಿಮ್ಟಮ್ಸ್, ಅಂದರೆ ಅವ್ರಿಗೆ MRIನಲ್ಲಿ ಸ್ವಲ್ಪ ಸ್ಟ್ರೋಕ್ ಥರ ಆಗಿದೆ ಒಂದು ಸತಿ ಅಕ್ಯೂಟಾಗಿ ರೀಸೆಂಟಾಗಿ ಮಾಡಿರೋದು. ಸೊ ಆ ಸ್ಟ್ರೋಕ್ ಆದಮೇಲೆ ಅವ್ರಿಗೆ ಮೋಸ್ಟ್ಲಿ ಬ್ಯಾಲೆನ್ಸ್ ತಪ್ತಾ ಇರೋದು ಆಗಿರುತ್ತೆ. ಇದು ಎರಡೂ ಕಡೆ ಆಗ್ತಾಯಿದೆ ಸ್ಟ್ರೋಕು. ಏನಕ್ಕೆ ಅಂದರೆ ಎರಡೂ ಕಡೆ ರಕ್ತನಾಳ ಬ್ಲಾಕ್ ಆಗಿದೆ. ಅದು ತೊಂದರೆ 90% ತನಕ ಎಷ್ಟೋ ಜನಕ್ಕೆ ತೊಂದರೆ ಆಗಲ್ಲ, ಆದರೆ ಆ ಲಾಸ್ಟು 10 to 20%ಅಲ್ಲಿ ಅದು ಯಾವಾಗ ಬ್ಲಾಕ್ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಏನಾದರೂ ಅವ್ರು ಟೆನ್ಷನ್ ಮಾಡಿಕೊಂಡು, ಬೇಜಾರು ಮಾಡ್ಕೊಂಡು, ಭಯ ಪಟ್ಕೊಂಡು, ಅಥವಾ ನಿದ್ದೆ ಮಾಡ್ದಲೆ, ಅಥವಾ ನೀರು ಜಾಸ್ತಿ ಕುಡಿದಲೆ ರಕ್ತ ಹೆಪ್ಪುಗಟ್ಟಿದಾಗ ಅದು ಬ್ಲಾಕ್ ಆಗುತ್ತೆ. ಆ ಬ್ಲಾಕ್ ಆಗಿದ್ದು ತಾನಾಗೆ ಕೆಲವೊಮ್ಮೆ ಕರಗುತ್ತೆ. ಸೊ ಮೋಸ್ಟ್ಲಿ ಬ್ಲಾಕ್ ಆಗಿ ಕರಗಿರ್ಬೋದು. ಸೊ ಬ್ಲಾಕ್ ಆಗಿ ಅದು ಕೆಲವೊಂದು ಸತಿ ಸಣ್ಣ ಸಣ್ಣದಾಗಿ ಬ್ಲಡ್ ಕ್ಲಾಟ್ಸು ಹೋಗಿ ಬ್ರೈನ್ಗೆ, ಎರಡು ಸೈಡ್ ಬ್ರೈನಲ್ಲಿ ಸಣ್ಣ ಸಣ್ಣದಾಗಿ ಸ್ಟ್ರೋಕ್ ಮಾಡಿರುತ್ತೆ. ರಕ್ತನಾಳ ಓಪನ್ ಆದ್ರೂ ಏನು ಮೆದುಳು ರಕ್ತ ಸಂಚಾರ ಕಡಿಮೆ ಆಗಿ ಹಾಳಾಗಿರುತ್ತಲ್ಲ, ಅದು ಹಂಗೆ ಉಳ್ಕೊಂಡಿರುತ್ತೆ ಕೆಲವೊಮ್ಮೆ. ಸೊ ಆ ಥರ ಆಗಿರುತ್ತೆ. ಸೊ ಈಗ ನೀವು ಸ್ಟೆಂಟು ಮಾಡಿಸಿದ್ರೆ ಈಗ ಏನಂದರೆ ಬ್ಲಾಕನ್ನು ನಾವು ಓಪನ್ ಮಾಡ್ತೀವಿ. ಸ್ಟೆಂಟ್ ಹಾಕಿದಾಗ ಅದು ಓಪನ್ ಆಗುತ್ತೆ. ಹಾರ್ಟ್ಗೆ ಹಾಕ್ದಂಗೆ ಕತ್ತು ಬ್ರೈನ್ ರಕ್ತನಾಳಕ್ಕೂ ಸ್ಟೆಂಟ್ ಹಾಕ್ತೀವಿ. ಇದು ಸ್ವಲ್ಪ ದೊಡ್ಡ ರಕ್ತನಾಳಗಳು. ಯೂಶ್ವಲಿ ಚೆನ್ನಾಗಾಗುತ್ತೆ, ಏನು ಮೇಜರ್ ತೊಂದರೆಗಳಾಗಲ್ಲ. ಬಟ್ ಏನೇ ಪ್ರೊಸೀಜರಲ್ಲಿ ರಿಸ್ಕ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ರೆಡಿ ಇರಬೇಕು. ಮೈನರ್ ರಿಸ್ಕ್ ಏನಂದರೆ, ಏನು ಈಗ ಸ್ಟ್ರೋಕ್ ಆಗಿದೆ ಅದೇ ಥರ ಮತ್ತೆ ಸಣ್ಣ ಸಣ್ಣ ಸ್ಟ್ರೋಕುಗಳು ಎಲ್ಲ ಎಷ್ಟೊಂದು ಕಡೆ ಆಗ್ಬೋದು ಅಥವಾ ಒಂದು ಕಡೆ ಆಗ್ಬೋದು, ಏನೂ ಆಗ್ದಲೇ ಎಲ್ಲ ಚೆನ್ನಾಗೂ ಆಗ್ಬೋದು, ಆದರೆ ಆಗೋ ರಿಸ್ಕ್ ಇರುತ್ತೆ ಅನ್ನೋದು ಗೊತ್ತಿರಬೇಕು. ಸೊ ಆ ಥರ ಆದರೆ ಮತ್ತೆ ನಡೆಯೋದಕ್ಕೆ ತೊಂದರೆ, ಅಥವಾ ಕೈಕಾಲು ವೀಕ್ನೆಸ್ಸು, ಜೋಮು, ಅಥವಾ ಮಾತಾಡೋಕ್ಕೆ ಕಷ್ಟ, ಆ ಥರದ್ದೆಲ್ಲ ತೊಂದರೆಗಳು ಬರ್ಬೋದು. ಇನ್ನು ತೀರಾ ಅಪರೂಪಕ್ಕೆ ಸಿಗ್ನಿಫಿಕೆಂಟಾಗಿ ಏನು ಟೈಟ್ ಇರುತ್ತೆ, ಅದು ಕ್ಯಾಲ್ಶಿಯಂ ಡೆಪಾಸಿಟ್ ಆಗಿರುತ್ತೆ. ಆ ಡೆಪಾಸಿಟ್ ಆಗಿರೋ ಕ್ಯಾಲ್ಶಿಯಮ್ಮು ಓಪನ್ ಆಗಲ್ಲ. ಅದಕ್ಕೆ ಕೆಲವೊಂದು ಹೊಸ ಡಿವೈಸಸ್ಸು ಕಟಿಂಗ್ ಬ್ಲೇಡ್ಸ್ ಥರ ಯೂಸ್ ಮಾಡ್ತೀವಿ. ಇದು ಸ್ಟೆಂಟಿಂಗ್ ಡಿಪ್ಲಾಯಿಂಗ್ ಇದರಲ್ಲೇ ಆ ಸ್ಟೆಂಟಲ್ಲೇ ಕಟಿಂಗ್ ಬ್ಲೇಡ್ಸ್ ಇರುತ್ತೆ, ಅದು ಕಟ್ ಮಾಡಿ ಅದನ್ನು ಓಪನ್ ಮಾಡಿ ಮಾಡೋ ಥರ ಮಾಡ್ತಾರೆ. ಸೊ ಬಟ್ ಏನೇ ಮಾಡಬೇಕಾದ್ರೂ ಸೊ ಕೆಲವೊಮ್ಮೆ ಅದು ಓಪನ್ ಆಗೋ ರಿಸ್ಕ್ ಇರುತ್ತೆ, ವೆಸಲ್ ವಾಲ್ ಬ್ಲೀಡಿಂಗ್ ಆಗೋದು, ಅಥವಾ ಕೆಲವೊಮ್ಮೆ ಮುಂದೆ ಲಾಂಗ್ ಟರ್ಮಲ್ಲಿ 1-2-3 ತಿಂಗಳಾದಮೇಲೆ ಅನ್ಯೂರಿಸಮ್ ಥರ ಬೆಳ್ಕೊಳ್ಳೋದು. ಸೊ ಆ ಥರ ಎಲ್ಲ ಬಟ್ ಮಾಡಿಸ್ಲಿಲ್ಲ, ಬರೀ ಮೆಡಿಸಿನ್ ತೊಗೊಂಡ್ರೆ ಈಗ ಸದ್ಯಕ್ಕೆ ಕೆಲವೊಂದು ವಿಟಮಿನ್ಸು ಮತ್ತು ಅದು ಅಟೋರ್ವಾಸ್ಟ್ಯಾಟಿನ್ನು ಅಲ್ಲ ರೋಸುವಾಸ್ಟ್ಯಾಟಿನ್ನು, ಐಕೋಸ್ಪ್ರಿನ್ನು, ಕ್ಲೋಪಿಡೋಗ್ರಿಲ್ ಕೊಡ್ತಾ ಇದ್ದಾರಲ್ಲ, ಅದ್ರ ಜೊತೆಗೆ ಮೆಗ್ನೀಷಿಯಮ್ಮು, ಕ್ಯಾಂಡ್ರಾಲ್ ಫೋರ್ಟು ಅಥವಾ ಕೆಲವೊಂದು ಏನು ಅಸೆಟೈಲ್ಸಿಸ್ಟೀನು ಅದೆಲ್ಲ ಸ್ವಲ್ಪ ಕ್ಯಾಲ್ಶಿಯಮ್ನ ತೆಗೆದು ಸ್ವಲ್ಪ ಮೆಗ್ನೀಷಿಯಮ್ ರೀಪ್ಲೇಸ್ ಮಾಡಿ ಸ್ವಲ್ಪ ಪ್ಲಾಕ್ ಸಾಫ್ಟ್ ಆಗೋ ಥರ ಆ ಥರ ಕೆಲವೊಂದು ಮೆಡಿಸಿನ್ಸ್ ತೊಗೊಳ್ತಾ ಇರಿ. ಅವರು ಒಪ್ಕೋಬೇಕು, ಯಾಕಂದರೆ ಈಗ ಪ್ರೊಸೀಜರ್ ಮಾಡೋಕ್ಕೆ ಹೋಗಿ ಪೂರ್ತಿ ಆಮೇಲೆ ಪ್ರಜ್ಞೆನೇ ಇಲ್ಲ ಅನ್ನೋ ಥರ ಆಗ್ಬೋದು, ಪ್ರಾಣನೂ ರಿಸ್ಕ್ ಇರುತ್ತೆ. ಸೊ ಅದು ಅವ್ರಿಗೂ ಗೊತ್ತಿರಬೇಕು. ಇಲ್ಲ ಜೀವನದಲ್ಲಿ ಇನ್ನೂ 75 ವರ್ಷ ಆಯಿತು, ನನಗೇನು ತೊಂದರೆ ಇಲ್ಲ ಅನ್ನೋ ಥರ ಧೈರ್ಯ ಮಾಡಿಕೊಂಡು ಮಾಡ್ಕೋಬೋದು ಕೆಲವೊಬ್ಬರು. ಕೆಲವೊಬ್ರು ಇಲ್ಲ ನಾನು ಹಿಂಗೆ ಇದ್ಬಿಡ್ತೀನಿ ಇರೋ ತನಕ ಏನಾದರೂ ಪರವಾಗಿಲ್ಲ ಅಂತ ಕೆಲವು, ಅಂದರೆ ಅವ್ರ ಕನ್ಸೆಂಟ್ ಒಂದು ಬೇಕಾಗತ್ತೆ, ಅವ್ರಿಗೇನು ಆಸೆ ಇದೆ. ಈಗ ಕೆಲವೊಂದು ಸತಿ ಅವರು ರಿಸ್ಕ್ ಇದೆ ಮೇಜರು ಅನ್ನೋ ಥರ ಆದಾಗ ನಾನು ಬೇರೆ ಏನೋ ಒಂದು ಟ್ರಿಪ್ ಹೋಗ್ಬಿಟ್ಟು ಬರಬೇಕು, ಅಥವಾ ಏನೋ ಒಂದು ಮನೇಲಿ ಏನೋ ಫಂಕ್ಷನ್ ಇರುತ್ತೆ, ಮೊಮ್ಮಗಳು ಮದುವೆನೋ ಅಂತ ಆ ಥರ ಏನೋ ನೋಡಬೇಕು ಅಂತ ಆಸೆ ಇರುತ್ತೆ. ಸೊ ಅದನ್ನೆಲ್ಲ ನೀವು ಮನೇಲಿ ಕೂತ್ಕೊಂಡು ಅವ್ರ ಹತ್ರನೂ ಒಂದು ಟೈಮ್ ಲೈನ್ ಡಿಸ್ಕಸ್ ಮಾಡಿ ಯಾವಾಗ ಸೂಕ್ತ ಅನಿಸುತ್ತೋ ಮಾಡಿಸ್ಕೊಳ್ಳಿ. ಈಗ ಸ್ಟ್ರೋಕ್ ಆಲ್ರೆಡಿ ಆಗ್ತಾ ಇದೆ ಅಂದರೆ ಆದಷ್ಟು ಬೇಗ ಡಿಸೈಡ್ ಮಾಡಿದಷ್ಟು ಒಳ್ಳೆಯದು ಅನ್ನೋ ಥರ. ಸೊ ಸದ್ಯಕ್ಕೆ ಇದು ಕೆಲವೊಂದು ಮೆಡಿಸಿನ್ಸ್ ಕೊಟ್ಟಿರ್ತೀನಿ, ಅದನ್ನೆಲ್ಲ ತೊಗೊಂಡಿರಿ. ಬಟ್ ಮೇಯ್ನ್ ಇಂಪಾರ್ಟೆಂಟು ಮನಸ್ಸನ್ನು ಕಾಮಾಗಿ ಇಟ್ಕೊಳ್ಳೋದು. ಯಾಕಂದರೆ ಅವರು ಕೋಪ, ಬೇಜಾರು, ಭಯ ಮಾಡಿಕೊಂಡ್ರೆ ಅದು ಇರೋ 10% 20% ಬ್ಲಾಕ್ ಆಗೋ ಚಾನ್ಸ್ ಇರುತ್ತೆ. ಸೊ ಯಾವ ಸೈಡ್ ಬ್ಲಾಕ್ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಯಾವ ಬ್ಲಾಕು ಅಂದರೆ ಒಳಗಡೆ ಗರಣೆ ಕಟ್ಕೊಂಡಿರುತ್ತಲ್ಲ, ಅದು ಯಾವುದು ಹೊಡ್ಕೊಳ್ಳುತ್ತೆ, ಯಾವುದು ಅದು ಇನ್ನೂ ಕ್ಲಾಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡಾಗಿ ರೈಟ್ ಸೈಡ್ ಸ್ಟ್ರೋಕ್ ಆಗ್ಬೋದು, ಇಲ್ಲ ಲೆಫ್ಟ್ ಸೈಡ್ ಸ್ಟ್ರೋಕ್ ಆಗ್ಬೋದು ಅದು. ಅಥವಾ ಆ ಕತ್ತಲ್ಲಿ ಬ್ಲಡ್ ಕ್ಲಾಟ್ ಆಗಿ ಅದು ಹೋಗಿ ರಕ್ತನಾಳದಲ್ಲಿ ಇನ್ನೆಲ್ಲೋ ಸ್ಟ್ರೋಕ್ ಮಾಡ್ಬೋದು. ಬರೀ ಕಣ್ಣಿನ ಜಾಗನೋ ಅಥವಾ ಕೈ ಜಾಗ ಅಥವಾ ಮಾತಾಡೋ ಶಕ್ತಿ ಅಥವಾ ಏನು ಯೋಚನೆ ಮಾಡೋದು, ಆ ಥರದ್ದು ಯಾವ ಜಾಗಕ್ಕೆ ಆ ಸ್ಟ್ರೋಕ್ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ತೀರಾ ದೊಡ್ಡದಾಗಿ ಫುಲ್ ಆರ್ಟ್ರಿನೇ ಬ್ಲಾಕ್ ಆಗೋದ್ರೆ ಕೆಲವೊಂದು ಸತಿ ಡೈರೆಕ್ಟಾಗಿ ಕೋಮಾ ಹೊರಟೋಗ್ತಾರೆ, ಫುಲ್ ಒಂದು ಸೈಡ್ ವೀಕ್ನೆಸ್ ಬರೋದು, ಆ ಥರ ಎಲ್ಲ ಆಗೋ ರಿಸ್ಕ್ ಇರುತ್ತೆ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ.